ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣಕ್ಕೆ ಹೊಂದಿಕೊಂಡಿರುವ ಬೈಚಾಪುರದ ವೆಂಕಟಯ್ಯನಪಾಳ್ಯದಲ್ಲಿ ಮೂರನೇ ಕೆಂಪೇಗೌಡರಿಂದ ನಿರ್ಮಿಸಲ್ಪಟ್ಟ ಈಶ್ವರ ದೇವಾಲಯದ ಸುಂದರ ನೋಟ. ಈ ದೇವಾಲಯದ ಬಗ್ಗೆ ಮಾಹಿತಿಯನ್ನ ಪ್ರಜಾಪ್ರಗತಿ ದಿನಪತ್ರಿಕೆ ವರದಿಗಾರ ದೊಡ್ಡಬಾಣಗೆರೆ ಮಾರಣ್ಣರವರು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ. ಕೆಂಪೇಗೌಡರ ಸ್ಮಾರಕಗಳನ್ನು ಉಳಿಸಬೇಕೆಂಬ ಹಂಬಲದಿಂದ ಇದೊಂದು ಸಣ್ಣ ಪ್ರಯತ್ನ.
ನಮಸ್ಕಾರ. ನಾವೀಗ ಮಾಗಡಿ ಪಟ್ಟಣದ ಉತ್ತರ ದಿಕ್ಕಿನಲ್ಲಿರುವ ವೆಂಕಟಯ್ಯನಪಾಳ್ಯ ಬೈಚಾಪುರದ ಬೈಚಾಪುರ ಮತ್ತು ವೆಂಕಟಯ್ಯನಪಾಳ್ಯಕ್ಕೆ ಸೇರಿರ್ತಕ್ಕಂಥ ಮೂರನೇ ಕೆಂಪೇಗೌಡರು ನಿರ್ಮಾಣ ಮಾಡಿರ್ತಕ್ಕಂಥ ಈಶ್ವರ ದೇಗುಲದ ಮುಂದೆ ನಿಂತಿದ್ದೇವೆ. ನೋಡಿ, ಈ ದೇಗುಲ ಶೈವ ಪರಂಪರೆಯನ್ನು ಪ್ರತಿಬಿಂಬಿಸ್ತಕ್ಕಂಥದ್ದಿದೆ. ಪ್ರತಿಯೊಂದು ಕಂಬದಲ್ಲೂ ಕೂಡ ಸ್ಥಳೀಯ ಕಾಲ್ ಕಾಡುಗಲ್ಲನ್ನೇ ಬಳಸಿಕೊಂಡು ನಂದಿಯನ್ನು ಕೆತ್ತಿದ್ದಾರೆ. ನಾಗಬಂಧ ಇದೆ, ಮತ್ತು ದೇವಾನು ದೇವ ಶಿವ ಗಣಪತಿ ಇದೆ. ಇಲ್ಲಿ ಇದು ಈ ದೇಗುಲದ ನಿರ್ಮಾತೃ ಭುಜಬಲ ಪರಾಕ್ರಮಿ ಮೂರನೇ ಕೆಂಪೇಗೌಡರನ್ನ ನಾವು ಕಾಣ್ಬೋದು. ಶಿಲ್ಪಿಗಳು ಏನು ಮಾಡ್ತಾರೆ, ಯಾವುದೇ ದೇಗುಲವನ್ನು ನಿರ್ಮಾಣ ಮಾಡಬೇಕಾದ್ರೂ ಕೂಡ ದೇಗುಲದ ಯಾವುದಾದರೂ ಒಂದು ಕಂಬದಲ್ಲಿ ಆ ದೇಗುಲದ ನಿರ್ಮಾತೃವನ್ನು ಕೆತ್ತತಕ್ಕಂಥದ್ದು, ಉಬ್ಬು ಚಿತ್ರವನ್ನು ಕೆತ್ತಕ್ಕಂಥದ್ದು ನಾವು ಕಾಣ್ತೇವೆ, ಸಹಜವಾಗಿದೆ. ಭುಜಬಲ ಪರಾಕ್ರಮಿ ಕೆಂಪೇಗೌಡರು ಈ ದೇಗುಲವನ್ನು ನಿರ್ಮಾಣ ಮಾಡ್ತಕ್ಕಂಥ ಮೂರನೇ ಕೆಂಪೇಗೌಡರು ಆ ಶಿಲ್ಪವನ್ನು ನಾವು ಈ ಕಂಬದಲ್ಲಿ ನೋಡ್ತಾ ಇದ್ದೇವೆ. ಜೊತೆಗೆ ನೋಡಿ, ಈ ಕಂಬಕ್ಕೆ ನಾವು ಈ ಕಡೆ ಶಿಲ್ಪಿ ಸ್ಥಳೀಯ ಕಲ್ಲನ್ನೇ ಬಳಸ್ಕೊಂಡ್ರು ಕೂಡ ಶಿವಲಿಂಗವನ್ನು ಕೆತ್ತಿದ್ದಾನೆ, ನಾಗಬಂಧವನ್ನು ಕೆತ್ತಿದ್ದಾನೆ, ಯಾಳಿಗಳನ್ನು ನಿರ್ಮಾಣ ಮಾಡಿದ್ದಾನೆ. ಜೊತೆಗೆ ನಯನ ಮನೋಹರವಾಗಿರ್ತಕ್ಕಂಥ ಈ ಒಂದು ಪ್ರಾಂಗಣದ ಪ್ರವೇಶ ದ್ವಾರದ ಒಳಗಡೆ ನಂದೀಶ್ವರ, ಭೃಂಗೀಶ್ವರ ಇರೋದನ್ನು ನಾವು ಕಾಣ್ತೇವೆ. ತೋರಣ ಶಿಲ್ಪದಲ್ಲಿ ಗಣಪತಿಯನ್ನು ಕೆತ್ತಿರೋದನ್ನು ಮತ್ತು ಸುತ್ತಲೂ ಲತಾವಳಿಯನ್ನು ಕೆತ್ತಿರೋದನ್ನು ನೋಡ್ತೇವೆ. ಒಳಗಡೆ ಹೋದಾಗ ಗರ್ಭಗೃಹ ಇದೆ. ಗರ್ಭಗೃಹವು ಕೂಡ ಗರ್ಭಗೃಹದ ಒಳಗಡೆ ಲತಾವಳಿಗಳನ್ನು, ಪ್ರಾಣಿ ಪಕ್ಷಿಗಳನ್ನು, ಹಂಸ ಪಕ್ಷಿಗಳನ್ನು, ನಾಗಬಂಧವನ್ನು ಕೆತ್ತಿರೋದನ್ನು ನಾವು ಕಾಣ್ತೇವೆ. ಈ ದೇಗುಲ ಶಿಥಿಲವಾಗಿದ್ದ ಕಾರಣ ಇತ್ತೀಚೆಗೆ ಕೆಲವು ಭಕ್ತರು ಇದನ್ನು ದುರಸ್ತಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಗರ್ಭಗೃಹದ ಒಂದು ಸ್ವಲ್ಪ ಸುತ್ತಲೂ ಕಲ್ಲನ್ನು ಕೆತ್ತಿರೋದು ಬಿಟ್ಟರೆ ಇದನ್ಯಾವತ್ತೂ ಕೂಡ ಶಿಥಿಲಾವಸ್ಥೆಯಲ್ಲಿದೆ. ನೋಡಿ, ಶಿವಲಿಂಗ ಇದೆ, ಪರಮದೈವವಾಗಿರ್ತಕ್ಕಂಥದ್ದು ಗರ್ಭಗೃಹದ ತೋರಣ ಶಿಲ್ಪದ ಮೇಲೆ. ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ ಮೂರನೇ ಕೆಂಪೇಗೌಡರು ನಿರ್ಮಾತೃಗಳು ಈ ಒಂದು ಮಾಗಡಿ ಮಣ್ಣಿನ ಚರಿತ್ರೆಯನ್ನು ದಾಖಲಿಸ್ತಕ್ಕಂಥ ಕ್ರಮವನ್ನು ಅವ್ರು ಮಾಡಿದ್ದಾರೆ. ನಾವು ಇದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ನೋಡಿ, ನೀವು ನೋಡ್ತೀರಿ, ಪ್ರತಿಯೊಂದು ಕಂಬದಲ್ಲೂ ಕೂಡ ಶಿಲ್ಪಗಳನ್ನು ಕೆತ್ತಿದ್ದಾರೆ. ಪ್ರಾಂಗಣ ಇದೆ, ಇಲ್ಲಿರ್ತಕ್ಕಂಥ ಯಾಳಿ ಶಿಲ್ಪಗಳಿದೆ, ಮುಂದೆ ತೋರಣ ಶಿಲ್ಪ ಇದೆ, ಉಯ್ಯಾಲೆ ಕಂಬ ಇದ್ದದ್ದು ಬಿದ್ದೋಗಿದೆ, ಹಂಸ ಪಕ್ಷಿಗಳಿದೆ. ಪ್ರತಿಯೊಂದು ಕಂಬದಲ್ಲೂ ಕೂಡ ವಾಸ್ತುಶಿಲ್ಪವನ್ನು, ಅಂದರೆ ಅಂದಿನ ವೈ ವಿಚಾರವಾದವನ್ನು ಕೆತ್ತತಕ್ಕಂಥದ್ದನ್ನು ನಾವು ಕಾಣ್ತೇವೆ, ಸಂಪೂರ್ಣವಾಗಿರ್ತಕ್ಕಂಥದ್ದು. ಇದನ್ನು ದುರಸ್ತಿ ಮಾಡೋಕ್ಕೆ ನಮ್ಮ ಘನತೆಯುತ ಸರ್ಕಾರ ಮುಂದಾಗಬೇಕು. ಪ್ರಾಚ್ಯ ವಸ್ತು ಇಲಾಖೆಯವರಾಗಲಿ, ಜಿಲ್ಲಾಡಳಿತವಾಗಲಿ, ತಾಲೂಕು ಆಡಳಿತ ಆಗಲಿ, ದೇವಸ್ಥಾನ ಎಲ್ಲಿದೆ ಅನ್ನೋದನ್ನು ಕೂಡ ನೋಡ್ಕೊಂಡಿರಲ್ಲ. ಇದೊಂದು ದುರಂತ. ಇತಿಹಾಸ ಅಂದರೆ ಹೀಗೇ ಇತ್ತು ಅಂತಾರೆ. ಇದನ್ನು ಉಳಿಸೋಕೆ ಪ್ರಯತ್ನ ಮಾಡಬೇಕು. ನಾವೀಗ ಮಾಗಡಿ ಪಟ್ಟಣದ ಉತ್ತರದಲ್ಲಿ ಒಂದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬೈಚಾಪುರ ವೆಂಕಟಣ್ಣಯ್ಯನಪಾಳ್ಯದ ನಡುವೆ ಇರ್ತಕ್ಕಂಥ ಮೂರನೇ kempegowda ನಿರ್ಮಾಣ ಮಾಡಿರ್ತಕ್ಕಂಥ ಈಶ್ವರ ಗುಡಿಯ ಮುಂಭಾಗದಲ್ಲಿ ನಿಂತಿದ್ದೇವೆ. ನೋಡಿ, ಈ ದೇಗುಲ ಸ್ಥಳೀಯ ಕಲ್ಲನ್ನೇ ಬಳಸಿಕೊಂಡು ಶಿಲ್ಪಿ ತನ್ನ ಎಲ್ಲ ಚಾಣಾಕ್ಷತನವನ್ನು ಮೆರೆದಿದ್ದಾನೆ. ಪ್ರತಿಯೊಂದು ಕಂಬದ ಮೇಲೂ ಕೂಡ ಉಬ್ಬು ಶಿಲ್ಪವನ್ನು ಕೆತ್ತಿದ್ದಾನೆ. ನೋಡಿ, ಇಲ್ಲಿರ್ತಕ್ಕಂಥ ಇದೊಂದು ಕಾಲ್ಪನಿಕವಾದಂಥ ಪ್ರಾಣಿ. ಮನುಷ್ಯನ ಮುಖ ಇರುತ್ತೆ, ಕೈಗಳಿರುತ್ತೆ, ಶರೀರ ಮಾತ್ರ ಸಿಂಹ ಶಾರ್ದೂಲದಂತಿರ್ತದೆ. ಕೆಳಗಡೆ ಕೂಡ ಪುಷ್ಪಾವಳಿಯನ್ನು ಕೆತ್ತಿದ್ದಾರೆ. ಇಲ್ಲಿ ದೇವಾಲಯಕ್ಕೆ ಹಬ್ಬ ಉತ್ಸವಾದಿಗಳು ನಡೀತಕ್ಕಂಥ ಸನ್ನಿವೇಶದಲ್ಲಿ ಉತ್ಸವಗಳನ್ನು ಮಾಡ್ತಕ್ಕಂಥ ತೋರಣವನ್ನು ನಾವು ಕಾಣ್ಬೋದು ಹೊರಗಡೆ ಇರ್ತಕ್ಕಂಥದ್ದು ಮುಂಭಾಗ. ಪ್ರಾಚ್ಯವಸ್ತು ಇಲಾಖೆಯವರು ಇಲ್ಲಿಗೆ ಭೇಟಿ ನೀಡಿ ಈ ದೇಗುಲವನ್ನು ಕನಿಷ್ಠ ವೀಕ್ಷಣೆ ಮಾಡ್ತಕ್ಕಂಥ ಸೌಜನ್ಯವಾದರೂ ತೋರಬೇಕು. ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ಇತಿಹಾಸದ ಪ್ರಾಜ್ಞರು ಕೂಡ ಇಲ್ಲಿ ಬರಬೇಕು. ಕಾರಣ ಏನಂದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಆಸ್ತಿ ಎಲ್ಲ ಇತ್ತು, ಬೇರೆ ತಸ್ತಿಕಲ್ಲಿ ಹೋಗಿರ್ಬೋದು. ದೇಗುಲವನ್ನು ಉಳಿಸೋದಕ್ಕೆ ಮುಂದಾಗಬೇಕು. ಇದೊಂದು ವಾಸ್ತುಶಿಲ್ಪ. ಈಗ ಬಿಟ್ಟೋಯ್ತು ಅಂದರೆ ಪೂರ ಇದು ಸಂಪೂರ್ಣವಾಗಿ ನಾಶ ಆಗುತ್ತೆ. ಹಾಗಾಗಿ ಇದನ್ನು ಉಳಿಸ್ಬೇಕು ಅಂತ ಕೇಳ್ಕೊತೀನಿ.
ಮುಮ್ಮಡಿ kempegowdaರು ನಿರ್ಮಾಣ ಮಾಡಿರ್ತಕ್ಕಂಥ ಈ ದೇಗುಲದ ಪ್ರತಿಯೊಂದು ಕಂಬದಲ್ಲೂ ಕೂಡ ಪ್ರಾಣಿ, ಪಕ್ಷಿ, ಲತಾವಳಿ, ದೇವಾನುದೇವತೆಗಳ ಉಬ್ಬು ಚಿತ್ರಗಳಿವೆ. ನೋಡಿ, ಇಲ್ಲಿ ಆನೆ ಈ ಕಂಬದಲ್ಲಿದೆ. ಜೊತೆಗೆ ಈ ಕಂಬದಲ್ಲಿ ಇರ್ತಕ್ಕಂಥದ್ದು ಶರಭಶಾರ್ದೂಲ ಅಂತಕ್ಕಂಥ ಕಾಲ್ಪನಿಕ ಆನೆಯ ಆಕಾರ, ಆನೆಯ ಸೊಂಡಲ ಆಕಾರ, ಸಿಂಹದ ರೀತಿ ಇರ್ತಕ್ಕಂಥ ಶರಭಶಾರ್ದೂಲಗಳಿದೆ. ಪುಷ್ಪಾವಳಿ ಇದೆ, kempegowdaರ ವಿಗ್ರಹ ಇದೆ. ಜೊತೆಗೆ ಎಲ್ಲ ಉಬ್ಬು ಚಿತ್ರಗಳನ್ನು ಕೆತ್ತಿದ್ದಾರೆ, ಲತಾವಳಿಗಳಿದೆ. ಅಂದಿನ ಸಂಪೂರ್ಣ ಪ್ರಾಕೃತಿಕ ಸಂಪತ್ತನ್ನು, ಪ್ರಾಣಿ ಸಸ್ಯ ಸಂಕುಲಗಳನ್ನು ಕೂಡ ಶಿಲ್ಪಿ ದೇಗುಲಗಳ ಕಂಬಗಳ ಮೇಲೆ, ತೊಲೆಗಳ ಮೇಲೆ, ಹಜಾರದಲ್ಲಿ ತನ್ನ ಒಡಮೂಡಿಸಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇದರ ಮೇಲೆ ಹಾಕಿದ್ದಂಥ ಎಲ್ಲ ಕಲ್ಲುಗಳು ಕೂಡ ದುರಸ್ತಿಯ ನೆಪದಲ್ಲಿ ಕಿತ್ತಾಕ್ಬಿಟ್ಟಿದ್ದಾರೆ. ಅಂದಿನ ಕಾಲದಲ್ಲಿ ಇದ್ದಂಥ ಗಾರೆ ಮುಚ್ಚು ಗಚ್ಚಿನಿಂದ ಮಾಡಿರ್ತಕ್ಕಂಥ, ಇಟ್ಟಿಗೆಗಳಿಂದ ಮಾಡಿರ್ತಕ್ಕಂಥ ಸುತ್ತಲೂ ಒಂದು ಕಾಂಪೌಂಡನ್ನು ಕಟ್ಟಿಸ್ಕೊಂಡು ಉಳಿಸ್ಕೊಳ್ಬೋದು. ನೋಡಿ, ಇದರ ಅಲ್ಲಿ ತಳಪಾಯ ಎಷ್ಟು ಬಂದೋಬಸ್ತಾಗಿದೆ ಅಂದರೆ ಇದನ್ನು ನಾವು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು, ದುರಸ್ತಿ ಮಾಡಿ. ಈ ನಾಡನ್ನು ಆಳಿದಂಥ ಧರ್ಮಪ್ರಭು kempegowdaರ ವಂಶಜರ ಪ್ರತಿಯೊಂದು ಕುರುಹುಗಳು, ಚಾರಿತ್ರಿಕ ಕುರುಹುಗಳು ನಮ್ಮ ಮಾಗಡಿನಲ್ಲಿ ಪತ್ ಅಚ್ಚಳಿಯದೆ ಉಳಿದಿವೆ. ಕೆಲವು ತುಂಬ ವಿನಾಶದ ಹಂಚಿನಲ್ಲಿವೆ. ನೋಡಿ, ನಾವು ವೆಂಕಟಣ್ಣಯ್ಯ ಪಾಳ್ಯದಲ್ಲಿರ್ತಕ್ಕಂಥ ಈಶ್ವರ ಗುಡಿಯನ್ನು ನೋಡಿದಾಗ ಎಷ್ಟು ನಮಗೆ ಸಂಕಟ ಆಗುತ್ತೆ ಅಂದರೆ, ಈ ದೇಗುಲವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಪೂರ್ವಜರೆಲ್ಲರ ಕನಸು ಮತ್ತು ನನಸಾಗಿ ಮಾಡೋದು ನಮ್ಮ ಧರ್ಮ. ಹಾಗಾಗಿ ಈ ದೇಗುಲವನ್ನು ದುರಸ್ತಿ ಮಾಡಿ ಉಳಿಸ್ಕೊಳ್ಳೋದಕ್ಕೆ ಎಲ್ಲ ಜನಪ್ರತಿನಿಧಿಗಳು, ಸರ್ಕಾರ, ಪ್ರಾಚ್ಯವಸ್ತು ಇಲಾಖೆ, ಇತಿಹಾಸ ಅಕಾಡೆಮಿ, ಮೈ ಇವೆಲ್ಲವೂ ಕೂಡ ಮುಂದಾಗಬೇಕು ಅಂತಂದೇಳಿ ಕೇಳ್ಕೊಳ್ತೇನೆ. ಸೊ ವಂದನೆ, ಅಭಿನಂದನೆಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannadaವನ್ನು. ವಂದನೆಗಳು.